ನಮಸ್ಕಾರ ಸ್ನೇಹಿತರೆ, ಇವತ್ತೊಂದು ಹೊಸ ವಿಚಾರ ತಗೊಂಡು ನಿಮ್ಮ ಹತ್ರ ಬಂದಿದ್ದೀನಿ. ಈ ವಿಚಾರನ ಹಂಚ್ಕೊಳ್ಳೋದ್ರಿಂದ ನಿಮಗೂ ಕೂಡ ಏನಾದರೂ ಇದರಿಂದ ಬೆನಿಫಿಟ್ ಆಗಬಹುದು ಅಂತ ಈ ವಿಚಾರ ನಿಮ್ಮ ಜೊತೆ ಹಂಚ್ಕೊಳ್ತಾ ಇದ್ದೀನಿ. ಸ್ನೇಹಿತರೆ, ಸುಮಾರು ವರ್ಷಗಳಿಂದ ಅಂದರೆ 4-5 ವರ್ಷಗಳಿಂದ ನಾನು ಹೆಲ್ತ್ ಬಗ್ಗೆ ತುಂಬ ಡಿಸ್ಟರ್ಬ್ ಇದ್ದೆ. ನೀವು ನನ್ನ ಈ ಚಾನಲ್ ಮೇಲೆ ಹಳೆ ಲೈವ್ಸ್ ಎಲ್ಲ ನೋಡಿದರೆ ಅಥವಾ ನೀವೇನಾದರೂ ನನ್ನ ಹಳೆ ಲೈವಲ್ಲಿ ಜಾಯಿನ್ ಆಗಿದರೆ ನಾನು ತುಂಬ ಸರಿ ನಿಮ್ಮ ಜೊತೆ ನಾನು ನನ್ನ ಹೆಲ್ತ್ ಬಗ್ಗೆ ಮಾತಾಡಿರೋದು ನೀವು ಕೇಳಿಸ್ಕೊಂಡಿರ್ಬೋದು, ಕೇಳಿರ್ಬೋದು. ತುಂಬ ಸರ್ತೆ ನಾನು ಹೆಲ್ತ್ ಬಗ್ಗೆನೇ ಮಾತಾಡ್ತಿದ್ದೆ. ಸೊ ಯಾಕೆ ಹೀಗೆ ಆಗಿತ್ತು ಅಂದರೆ ಸ್ನೇಹಿತರೆ, ನನಗೆ ಸ್ಟೋನ್ ಇಶ್ಯೂ ಇತ್ತು, ಕಿಡ್ನಿ ಸ್ಟೋನ್ ಇಶ್ಯೂ ಇತ್ತು, ತುಂಬ ವರ್ಷ ಆಯಿತು. ಆ್ಯಕ್ಚುಲಿ ನನಗೆ ಇಶ್ಯೂ ಆಗಿರೋದು 20 ಏಜ್ ಇರುವಾಗಲೇ ನನಗೆ ಈ ಸ್ಟೋನ್ ಇಶ್ಯೂ ಆಗಿತ್ತು. ನಂದು 20 ಏಜ್ ಇರ್ಬೋದು, ಆವಾಗ ಈ ಇಶ್ಯೂ ಆಗಿತ್ತು. ಸೊ ಆಗ ನಾನು ಆಪ್ರೇಷನ್ ಮಾಡಿಕೊಂಡು ಸರಿ ಮಾಡ್ಕೊಂಡಿದ್ದೆ. ಅದಾದಮೇಲೆ ಒಂದು 10 ಇಯರ್ಸ್ ಆದಮೇಲೆ ಮತ್ತೆ ನನಗೆ ಸ್ಟೋನ್ ಇಶ್ಯೂ ಆಗಿ ಮತ್ತೆ ನಾನು ಆಪ್ರೇಷನ್ ಮಾಡಿಕೊಂಡೆ. ಸೊ 2 ಸರಿ ಆಪ್ರೇಷನ್ ಮಾಡಿಕೊಂಡ್ರು ಕೂಡ ಥರ್ಡ್ ಟೈಮ್ ಮತ್ತೆ ನನಗೆ ಸ್ಟೋನ್ ಪ್ರಾಬ್ಲಮ್ ಆಗಿತ್ತು. ಬಟ್ ಥರ್ಡ್ ಟೈಮ್ ನಾನು ಆಪ್ರೇಷನ್ ಮಾಡ್ಕೋಬೇಕು ಅಂದರೆ ಒಂದು ಸ್ವಲ್ಪ ಹೆದರಿಕೆ ಆಯಿತು. Because 2 times already ನಾನು ಆಪ್ರೇಷನ್ ಮಾಡ್ಕೊಂಡಿದ್ದೆ. ಇನ್ನು ಥರ್ಡ್ ಟೈಮ್ ಮಾಡಿಕೊಂಡ್ರೆ ಒಂದು ಸ್ವಲ್ಪ ಕಿಡ್ನಿಗೆ ಪ್ರಾಬ್ಲಮ್ ಆಗ್ಬೋದು ಅನ್ನೋದು ಒಂದು ಸ್ವಲ್ಪ ಅಲ್ಲಿ ಇಲ್ಲಿ ಕೇಳಿ ಬರ್ತಾಯಿತ್ತು. ಸೊ ಹಾಗಾಗಿ ಆಪ್ರೇಷನ್ ಮಾಡಬಾರ್ದು, ಹೇಗಾದರೂ ಮಾಡಿ ಇದ್ರ ಮೇಲೆ ಒಂದು ಸ್ವಲ್ಪ ಕ್ಯೂರ್ ಮಾಡ್ಕೋಬೇಕು, ಟ್ಯಾಬ್ಲೆಟ್ಸ್ ಮೇಲೆ ಔಷಧ ಮೇಲೆ ಏನಾದರೂ ಆಗ್ತಿತ್ತು ಅಂದರೆ ನೋಡೋಣ ನೋಡೋಣ ಅಂತ ತುಂಬ ಎಫರ್ಟ್ಸ್ ಆಗ್ತಿದ್ದೆ. ಸೊ ಇದ್ರ ಮಧ್ಯದಲ್ಲಿ ನನಗೆ ಈ ಸ್ಟೋನ್ನಿಂದಾಗಿ ಬ್ಲ್ಯಾಡರ್ ಇನ್ಫೆಕ್ಷನ್, ಆಮೇಲೆ ನನಗೆ ಏನಂತೀರ ಇನ್ನೊಂದು ಇಶ್ಯೂ ಆಗಿತ್ತು. ಸೊ ಇದೆಲ್ಲ ಆಗಿ ತುಂಬ ತೊಂದರೆಗೆ ನಾನು ಸಿಕ್ಕಾಕೊಂಡ್ಬಿಟ್ಟೆ. ಸೊ ಅದರಿಂದ ಈಗಲೂ ಮಂತ್ಲಿ ಚೆಕಪ್ಗೆ ಅಂತ ಒಂದು 4 ವರ್ಷ ಆಯಿತು ನಾನು ಮಂತ್ಲಿ ಚೆಕಪ್ಗೆ ಅಂತ ಹೋಗ್ತಿದ್ದೆ. ಸೊ ಮಂತ್ಲಿ ಒಂದು ಸ್ವಲ್ಪ ನನಗೆ ಈ ರೀತಿ ಇಶ್ಯೂ ಇರೋದ್ರಿಂದ ಸರಿಯಾಗಿ ನಿದ್ದೆ ಬರ್ತಿರಲಿಲ್ಲ. ಆಮೇಲೆ ಊಟ ಮಾಡಿದೆ ಸರಿಯಾಗಿ ಅದು ಜೀರ್ಣ ಆಗ್ತಿರ್ಲಿಲ್ಲ, ತುಂಬ ಸಮಸ್ಯೆ ಆಗ್ತಿತ್ತು. ಇದರಿಂದ ಒಂದು ರೀತಿ ಎಂಗ್ಸೈಟಿ ಆದಂಗೆ ಆಗಿತ್ತು. ಒಂದು ರೀತಿ ಏನೋ ಒಂದು ವಿಚಾರ ಮಾಡಿದರೆ ಇನ್ನೊಂದು ವಿಚಾರ ಬರೋ ರೀತಿ ಆಗ್ತಾಯಿತ್ತು. ಸೊ ಎಲ್ಲಿ ಹೋಗೋದಾಗಲಿ ಬರೋದಾಗಲಿ ನನಗೆ ಆಗ್ತಾ ಇರಲಿಲ್ಲ. ಸೊ ಈಗಿರುವಾಗ ಸ್ನೇಹಿತರೆ, ತುಂಬ ಎಳೆಯೋದು ಬೇಡ. ನನಗೆ ಸ್ಟೋನ್ ಇಶ್ಯೂ ಆದಾಗಿಂದ ನಾನು ತುಂಬ ಡಿಸ್ಟರ್ಬ್ ಇದ್ದೆ. ಸೊ ಅದೇ ಡಿಸ್ಟರ್ಬೆನ್ಸಲ್ಲಿ ನಾನು ಕಾಲ ಕಳೀತಾ ಇದ್ದೆ. ಬಟ್ ಏನೋ ಒಂದು ದೇವರ ಆಶೀರ್ವಾದದಿಂದ, ದೇವರ ದಯೆಯಿಂದ ನನಗೊಬ್ಬರು ಒಂದು ಬೇರೆ ಹೆಲ್ತ್ ಡಿಸೀಸಸ್ ಬಗ್ಗೆ ಒಬ್ಬರು ಮಾತಾಡ್ತಾಯಿದ್ರು. ಸೊ ಆ ಹೆಲ್ತ್ ಡಿಸೀಸಸ್ ಬಗ್ಗೆ ಮಾತಾಡ್ತಿರುವಾಗ ಅದು ಹೇಗಿತ್ತು ಅಂದರೆ 95% ಫೇಲ್ ಆಗಿರುವಂಥ ಇದು ಇತ್ತು, ಪೇಷಂಟ್ ಇತ್ತು. ಸೊ ಅಂಥ ಪೇಷಂಟನ್ನು ಒಬ್ಬ ಡಾಕ್ಟರು, ಹೋಮಿಯೋಪೆಥಿಕ್ ಡಾಕ್ಟರು ಅದನ್ನು ಕ್ಯೂರ್ ಮಾಡಿ ಕಂಪ್ಲೀಟ್ ಬೆಡ್ಡಲ್ಲಿರುವಂಥ ಮನುಷ್ಯನನ್ನು ಒಂದು ಸ್ವಲ್ಪ ರೀಕವರ್ ಮಾಡಿ ಅವರು ಅಲ್ಲಿ ಇಲ್ಲಿ ತಿರುಗಾಡೋ ರೀತಿ ಮಾಡಿದ್ದಾರೆ. ಸೊ ಅದನ್ನು ನಾನು ನೋಡಿಕೊಂಡು ವಂಡರ್ ಆಗಿಬಿಟ್ಟಿದ್ದೆ. Because ಈ ರೀತಿ ಆಗಿರುವಂಥ ಪರ್ಸನನ್ನು ಈ ರೀತಿ ಹೇಗೆ ಕ್ಯೂರ್ ಮಾಡಿದರು ಅನ್ನೋದು ಒಂದು ಸ್ವಲ್ಪ ನನಗೆ ಇದು ಇತ್ತು. ಸೊ ಅದನ್ನೇ ನಾನು ತಿಳ್ಕೊಂಡು ನನ್ನ ಈ ಡಿಸೀಸಸ್ ಬಗ್ಗೆ ಏನು ನನಗೆ ಬ್ಲಡ್ ಇನ್ಫೆಕ್ಷನ್ ಇದೆ, ಅದು ಏನು ಮಾಡಿದರೂ ಇನ್ಫೆಕ್ಷನ್ ಹೋಗ್ತಿರ್ಲಿಲ್ಲ. ಸೊ ಸ್ಟೋನ್ಸ್ ಇರೋದ್ರಿಂದ ನನಗೆ ಆ ಇನ್ಫೆಕ್ಷನ್ ಹೋಗ್ತಾನೇ ಇರಲಿಲ್ಲ. ಅದರಿಂದ ತುಂಬ ನಾನು ಸಫರ್ ಆಗ್ತಾಯಿದ್ದೆ. ರಾತ್ರಿ ಎಲ್ಲ ನಿದ್ರೆ ಬರ್ತಾ ಇರಲಿಲ್ಲ, ತುಂಬ ಸಮಸ್ಯೆ ಆಗ್ತಾಯಿತ್ತು. Because ಇಲ್ಲಿ ಕ್ಲಿಯರಾಗಿ ಹೇಳೋದು ಒಂದು ಸ್ವಲ್ಪ ಬೇಡ. ಸೊ ಈ ರೀತಿ ಇದ್ದಾಗ ನಾನೇನು ಮಾಡಿದೆ, ನಾನು ಯಾಕೆ ಇವ್ರ ಹತ್ರ ಹೋಗಬಾರ್ದು, ಒಂದು ಸ್ವಲ್ಪ ನನ್ನ ಪ್ರಾಬ್ಲಮ್ ಯಾಕೆ ಇವ್ರ ಹತ್ರ ಹೇಳ್ಕೋಬಾರ್ದು ಅಂತ ಹೇಳಿ ಅವ್ರ ಜೊತೆ ಮಾತಾಡಿಕೊಂಡು ನಾನು ಹೋದೆ. ಸೊ ಹೋಗಿ ಆ ಡಾಕ್ಟರ್ ಹತ್ರ ಮಾತಾಡಿದಾಗ, ಹೋಮಿಯೋಪೆಥಿಕ್ ಡಾಕ್ಟ್ರ್ ಹತ್ರ, ಸೊ ಅವ್ರ ಹತ್ರ ಹೋದಾಗ ಅವರೇನಂದರು ಅಂದರೆ ವಿದಿನ್ ಅ ವೀಕಲ್ಲಿ ನಾನು ಕ್ಯೂರ್ ಮಾಡ್ತೀನಿ ಅಂತ ಹೇಳಿದರು. ಸೊ ನಾನು ಅವ್ರ ಹತ್ರ ತೋರಿಸಿದೆ, ನಿಮಗೆ ಅಲ್ಲಿ ಪ್ರೂಫ್ ಕೂಡ ತೋರಿಸ್ತೀನಿ ಸ್ನೇಹಿತರೆ, ಕ್ಯೂರ್ ಆಗಿದೆ ಆ್ಯಕ್ಚುಲಿ. ಇಲ್ಲಿ ನೋಡ್ಬೋದು, ಇದರಲ್ಲಿ ಸ್ಟೋನ್ ಇದೆ. ನಾನು ಸೈಡಲ್ಲಿ ಇಮೇಜ್ ಹಾಕ್ತೀನಿ ನಿಮಗೆ, ನೋಡಿ ನೀವು. ಇಲ್ಲಿ ಎರಡಿದೆ ಇದರಲ್ಲಿ ಸೊ ಎರಡು ಸ್ಟೋನ್ಸ್ ಇದೆ ಇದರಲ್ಲಿ, ನೋಡ್ಬೋದು ಕಾಣ್ತಿದ್ರೆ. ನಾನು ಇಮೇಜ್ ಕೂಡ ಹಾಕ್ತೀನಿ ಸೈಡಲ್ಲಿ. ಸೊ ಈಗ ಇವರು ವಿದಿನ್ 3 ಡೇಸಲ್ಲಿ, ನಾನು ಸುಮಾರು ಡಾಕ್ಟರ್ಸ್ ಹತ್ರ ತಿರುಗಾಡಿದ್ದೆ, ಸುಮಾರು ಏನೇನೋ ನಾನು ಮಾಡಿದ್ದೆ, ಬಟ್ ಅದರಲ್ಲಿ ಏನೂ ನನಗಾಗಿರಲಿಲ್ಲ. ಬಟ್ ಇಲ್ಲಿ ನನಗೆ ಸೊಲ್ಯೂಷನ್ ಸಿಕ್ತು. ಹೆಲ್ತಲ್ಲಿ ತುಂಬ ಇಂಪ್ರೂವ್ಮೆಂಟ್ಸ್ ಬಂದಿದೆ ಸ್ನೇಹಿತರೆ. ರಾತ್ರಿ ನಿದ್ರೆ ಮಾಡ್ತಾಯಿದ್ದೀನಿ, ಚೆನ್ನಾಗಿ ಊಟ ಮಾಡ್ತಾಯಿದ್ದೀನಿ. ಸೊ 15 ಡೇಸಿಂದ ನಾನು ತುಂಬ ಅಂದರೆ ತುಂಬ ರಿಲೀಫ್ ಆಗಿದ್ದೀನಿ ಹೆಲ್ತ್ನಿಂದ, ತುಂಬ ಅಂದರೆ ತುಂಬ ಸ್ನೇಹಿತರೆ. ಸೊ 5-6 ವರ್ಷದಿಂದ ನಾನು ಏನು ಸಫರ್ ಮಾಡ್ತಿದ್ದೆ, ಸೊ ಅದೆಲ್ಲ ಕ್ಲಿಯರ್ ಆಗಿ ಈ 5-6 ವರ್ಷದಿಂದ ಏನು ನನ್ನ ಹೆಲ್ತ್ ಬಗ್ಗೆ ನಾನು ಪ್ರಾಬ್ಲಮಲ್ಲಿದ್ದೆ, ಸೊ ಅದೆಲ್ಲ ಹೋದ್ಮೇಲೆ ಮನುಷ್ಯಗೆ ಒಂದು ಹೊಸ ಜೀವನ ಅನ್ನೋದು ಸಿಕ್ಕಿದೆ ಅನ್ನೋ ರೀತಿ ನಂಗೆ ಫೀಲ್ ಆಗ್ತಿದೆ. Because ಎಷ್ಟು ನಾನು ಸ್ಯಾಟಿಸ್ಫೈ ಆಗಿದ್ದೀನಿ. ಸೊ ತುಂಬ ಒಳ್ಳೆಯ ಔಷಧಿ ಇವ್ರ ಹತ್ರ ಇದೆ. ನಿಮಗೂ ಏನಾದರೂ, ಯಾಕೆ ಈ ರೀತಿ ವಿಡಿಯೋ ಮಾಡ್ತಿದ್ದೀನಿ ಅಂದರೆ ಸ್ನೇಹಿತರೆ, ಈ ರೀತಿ ನಿಮಗೂ ಏನಾದರೂ ಪ್ರಾಬ್ಲಮ್ ಇದ್ದರೆ ಸೊ ಬೇಕು ಅಂದರೆ ಇಲ್ಲಿ ನೀವು ಸಂಪರ್ಕಿಸ್ಬೋದು. ತುಂಬ ಒಳ್ಳೆ ಇಲ್ಲಿ ನಿಮಗೆ ಇದು ಸಿಗುತ್ತೆ, ಸೊಲ್ಯೂಷನ್ ಸಿಗುತ್ತೆ, ಒಳ್ಳೆ ಟ್ರೀಟ್ಮೆಂಟ್ ಸಿಗುತ್ತೆ. ಖರ್ಚು ತುಂಬ ಕಮ್ಮಿ ಇದೆ. ಒಂದು 2-3 ಸಾವಿರ ರೂಪಾಯಿ ನೀವು ಖರ್ಚು ಮಾಡಿದರೆ ಸಾಕು, ಕ್ಯೂರ್ ಆಗಿಬಿಡುತ್ತೆ. ನಾನು ಸುಮಾರು ಡಾಕ್ಟರ್ಸ್ ಹತ್ರ ಹೋಗಿದ್ದೀನಿ, ಏನೇನೋ ಮಾಡಿಸಿದ್ದೀನಿ, ಖರ್ಚಂತೂ ಸಿಕ್ಕಾಪಟ್ಟೆ ಮಾಡಿದ್ದೀನಿ. ಇದ್ರ ಬಗ್ಗೆ ನಾನು 4 ಇಯರ್ಸಲ್ಲಿ ತುಂಬ ಹೆಲ್ತ್ ಬಗ್ಗೆ ನಾನು ಖರ್ಚು ಮಾಡಿದ್ದೀನಿ. ಬಟ್ ಇಲ್ಲಿ ಹೋದ್ಮೇಲೆ ಒಂದು 3,000 ರೂಪಾಯಿಯಲ್ಲಿ, 3,000 ರೂಪಾಯಿಯಲ್ಲಿ ನನಗೆ ಕಂಪ್ಲೀಟ್ಲಿ ಏನು ಇಶ್ಯೂ ಇತ್ತು ಅದು ಕ್ಲಿಯರ್ ಆಗಿದೆ. ನನ್ನ ಈ ಇನ್ಫೆಕ್ಷನ್ ಏನಿತ್ತು ಅದು ಮೊದಲು ಕ್ಲಿಯರ್ ಆಗಿದೆ. ಆಮೇಲೆ ನನಗೆ ಏನು ಯೂರಿನ್ ಸರಿಯಾಗಿ ಕ್ಲಿಯರ್ ಆಗಬೇಕಾಗಿತ್ತು ಅದು ಕರೆಕ್ಟಾಗಿ ಕ್ಲಿಯರಾಗಿ ಆಗ್ತಿದೆ. ಸೊ ನಾನು ಹೇಗೆ ಹೇಳಬೇಕು ನನಗೆ ಅರ್ಥ ಆಗ್ತಾ ಇಲ್ಲ. Because health ಅಂದರೆ ನಮಗೆ ಅದೊಂದು ವರ. ಸೊ ಅದು ಮೇನ್ ನಾವು ಕಾಯ್ಕೊಂಡು ಕಾಪಾಡ್ಕೊಂಡು ಹೋಗಬೇಕು. ಬಟ್ ನಮ್ಮ ಕೈಯಲ್ಲಿರಲ್ಲ. ಬಟ್ ಈ ರೀತಿ ಒಂದು ಸ್ವಲ್ಪ ನಮ್ಗೆ ಏನಾದರೂ ಹೆಲ್ಪ್ ಸಿಕ್ತು ಅಂದರೆ ನಮ್ಮ ಹೆಲ್ತ್ ಸರಿಯಾಗಿರುತ್ತೆ. ಸೊ ಅದೇ ವಿಷಯನ ನಿಮ್ಮ ಜೊತೆ ಹಂಚ್ಕೋಬೇಕು ಅಂತ ಈ ರೀತಿ ಒಂದು ವಿಡಿಯೋ ಮಾಡಿದ್ದೀನಿ. ನಾನು ತುಂಬ ಸಫರ್ ಮಾಡಿದ್ದೀನಿ ಸ್ನೇಹಿತರೆ. 4-5 ವರ್ಷ ನಾನು ತುಂಬ ತುಂಬ ಅಂದರೆ ತುಂಬ ತೊಂದರೆ ತಂದ್ಕೊಂಡು, ನಿದ್ರೆ ಇಲ್ಲ, ಊಟ ಸರಿ ಇಲ್ಲ, ಸೊ ತುಂಬ ಪ್ರಾಬ್ಲಮ್ ಇತ್ತು ನನಗೆ. ಈಗ ಹೆಲ್ತ್ ಸರಿಯಾಗಿದೆ, ಸ್ವಲ್ಪ ಒಳ್ಳೆ ಫೀಲಿಂಗ್ಸ್ ಬರ್ತಿದೆ. ನಿಮ್ಮ ಆಶೀರ್ವಾದ ಕೂಡ ಇದೆ. ನಿಮ್ಮ ಈ ಇದರಿಂದ ನಾನು ಕ್ಯೂರ್ ಆಗಿದ್ದೀನಿ. ತುಂಬ ಜನ ಹೇಳ್ತಿದ್ರು ಹೆಲ್ತ್ ಫಸ್ಟ್ ನೋಡ್ಕೊಳ್ಳಿ ನೋಡ್ಕೊಳ್ಳಿ ಅಂತ ಹೇಳಿ. ಸೊ ಎಲ್ಲರಿಗೂ thank you so much. ಏನಾದರೂ ನಿಮಗೆ ಇವ್ರ ಬಗ್ಗೆ ಮಾಹಿತಿ ಬೇಕು ಅಂದರೆ ಇಲ್ಲಿ ನನಗೆ 50 ಕಿಲೋಮೀಟರ್ ಆಗುತ್ತೆ ನಿಯರೆಸ್ಟ್. ಸೊ ಇವರು ಮಹಾರಾಷ್ಟ್ರದವರಿದ್ದಾರೆ. ಸೋಲಾಪುರ್ ಅಂತ ಊರಿದೆ, ಡಿಸ್ಟ್ರಿಕ್ ಇದೆ. ಅಲ್ಲಿ ಇವರು ಪ್ರಾಕ್ಟೀಸ್ ಮಾಡ್ತಾರೆ. ಅಲ್ಲಿ ಹಾಸ್ಪಿಟಲ್ ಇದೆ. ತುಂಬ ತುಂಬ ಪೇಷಂಟ್ಸ್ ಇವ್ರ ಹತ್ರ ಇದ್ದಾರೆ. ಯಾವುದೇ ವಿಷಯ ಇರಲಿ ಆರೋಗ್ಯದ ಬಗ್ಗೆ ಇವರೆಲ್ಲನೂ ನೋಡ್ಕೊಳ್ತಾರೆ. ನೋಡಿ ಏನು ನಿಮಗೆ ಮೆಡಿಸಿನ್ಸ್ ಕೊಡಬೇಕು ಅದೆಲ್ಲ ಇವರು ಕೊಡ್ತಾರೆ. ಮೆಡಿಸಿನ್ಸ್ ಅಷ್ಟು ಹೆವಿ ಮೆಡಿಸಿನ್ಸು ಕೊಡೋಲ್ಲ. ಒಂದು 400-500 ಮೆಡಿಸಿನ್ಸ್ ಸಿಗುತ್ತೆ ನಿಮಗೆ. ನಾನು ಮೆಡಿಸಿನ್ ತೊಗೊಂಡು ಬಂದಿರೋದು 15 ಡೇಸ್ದು ಮಾತ್ರ ಇದೆ. 450 ರುಪೀಸ್ ಅದರದ್ದು ಚಾರ್ಜ್ ಇದೆ. 450 ರೂಪಾಯಿಯಲ್ಲಿ ನನಗೆ ಈ ರೀತಿ ಏನು ಸ್ಟೋನ್ ಆಗಿತ್ತು ಅದು ಕ್ಲಿಯರ್ ಆಗಿದೆ ಸ್ನೇಹಿತರೆ. ಸೊ ತುಂಬ ಹ್ಯಾಪಿ ಆಗಿದ್ದೀನಿ. ಯಾಕಂದರೆ ನಾನು ಸುಮಾರು ಡಾಕ್ಟರ್ಸ್ ಹತ್ರ ಹೋದರೂ ಕೂಡ ನನಗೆ ಇದ್ರ ಬಗ್ಗೆ ಸರಿಯಾಗಿ ಕ್ಲಿಯರೆನ್ಸೇ ಸಿಗಲಿಲ್ಲ. ಸೊ ತುಂಬ ತೊಂದರೆ ಆಗಿತ್ತು, ತುಂಬ ಅಂದರೆ ತುಂಬ ತೊಂದರೆ ಆಗಿ ನಾನು ಈ ರೀತಿ ಫೇಸ್ ಮಾಡಿರೋದು ಈಗ ಕ್ಯೂರ್ ಆಗಿರೋದ್ರಿಂದ ತುಂಬ ಖುಷಿಯಾಗಿದ್ದೀನಿ. ಸೊ ನಿಮಗೂ ಏನಾದರೂ ಈ ರೀತಿ ತೊಂದರೆ ಇತ್ತು ಅಂದರೆ ಅವರು ಡಾಕ್ಟರ್ ಹತ್ರ ಹೋಗಿರೋದು ಫೋಟೋನು ತೋರಿಸ್ತೀನಿ. ಸೊ ನೋಡ್ಬೋದು ನೀವು, ಇವರೇ ಆ ಡಾಕ್ಟರ್ ಇದ್ದಾರೆ. ನನಗೆ ತುಂಬ ಹೆಲ್ಪ್ ಆಗಿದೆ. ತುಂಬ ಅಂದರೆ ತುಂಬ ನನಗೆ ಹೆಲ್ತ್ ಇಶ್ಯೂ ಇತ್ತು, ಅದೆಲ್ಲ ಕ್ಯೂರ್ ಆಗಿ ಒಂದು ಒಳ್ಳೆ ಜೀವನ ನಡೆಸಲಿಕ್ಕೆ ಒಂದು ದಾರಿ ಸಿಕ್ಕಂಗಾಗಿದೆ ಆ್ಯಕ್ಚುಲಿ ಹೇಳಬೇಕು ಅಂದರೆ. Because ಯಾಕಂದರೆ ನಿದ್ರೆ ಇಲ್ಲ, ಸರಿಯಾಗಿ ಊಟ ಇಲ್ಲ, ಮನುಷ್ಯ ಒಂದು ರೀತಿ ಡಿಸ್ಟರ್ಬೆನ್ಸ್ ಇತ್ತು. ಸೊ ಅದೆಲ್ಲ ಕ್ಲಿಯರ್ ಆಗಿ ಈಗ ಹ್ಯಾಪಿ ಆಗಿದ್ದೇನೆ ಸ್ನೇಹಿತರೆ. ಯಾಕಂದರೆ ನನ್ನ ಏನು ಹೆಲ್ತಲ್ಲಿ ಇಶ್ಯೂ ಇತ್ತು ಅದು ಕ್ಲಿಯರ್ ಆಗಿದೆ, 100% ನನಗೆ ಕ್ಲಿಯರ್ ಆಗಿದೆ. ಸೊ ಆದರೂ ಇನ್ನೂ ಅವರು ಟ್ರೀಟ್ಮೆಂಟ್ ಏನು ಕೊಟ್ಟಿದ್ದಾರೆ ಅದನ್ನು ಕಂಟಿನ್ಯೂ ಮಾಡಿ ಬಿಡಬೇಡಿ ಅಂತ ಹೇಳಿದ್ದಾರೆ. ಸೊ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸೊ ಆಲ್ಮೋಸ್ಟ್ ಅಲ್ಲಿ ನನಗೇನು ಹೆಲ್ತ್ ಇಶ್ಯೂ ಇತ್ತು ಅದು ಕ್ಲಿಯರ್ ಆಗಿದೆ. ನಿಮಗೂ ಏನಾದರೂ ಈ ರೀತಿ ಹೆಲ್ತ್ ಇಶ್ಯೂ ಇದೆ, ಸ್ಟೋನ್ಸ್ ಬಗ್ಗೆ, ಸ್ಪೆಷಲಿ ಸ್ಟೋನ್ಸ್ ಬಗ್ಗೆ ಏನಾದರೂ ಇಶ್ಯೂ ಇತ್ತು ಅಂದರೆ ಒಂದು ಔಷಧಿ ಇದೆ ಅವ್ರ ಹತ್ರ, ತುಂಬ ಒಳ್ಳೆ ರೀತಿಯಲ್ಲಿ ಕೆಲಸ ಮಾಡುತ್ತೆ. ಏನೇ ತೊಂದರೆ ಇಲ್ಲಾರ್ದೇ ನಿಮಗೆ ಅದು ಕ್ಲಿಯರ್ ಆಗಿಬಿಡುತ್ತೆ. ಸೊ ಇದು ತುಂಬ ಎಫೆಕ್ಟಿವ್ ಔಷಧಿ ಇದೆ ಸ್ನೇಹಿತರೆ. ಸೊ ಬೇಕು ಅಂದರೆ ಕಮೆಂಟ್ ಹಾಕಿ, ಇಲ್ಲಾಂದರೆ ನಾನು ವಾಟ್ಸಪ್ಪಲ್ಲಿ ನಿಮ್ಗೆ ಬೇಕು ಅಂದರೆ ಅಡ್ರೆಸ್ ಬೇಕು ಅಂದರೆ ಅಡ್ರೆಸ್ಸು ಕೂಡ ಹಾಕ್ತೀನಿ. ಬೇಕು ಅಂದವರು ನೀವು ತೊಗೋಬೋದು, ಅವರನ್ನು ಕಾಂಟ್ಯಾಕ್ಟ್ ಮಾಡ್ಬೋದು. ಸೊ ನಿಯರೆಸ್ಟ್ ಯಾರಾದರೂ ಇದ್ದರೆ ನೀವು ಈ ರೀತಿ ಬೇಕು ಅಂದರೆ ಟ್ರೀಟ್ಮೆಂಟ್ ತೊಗೋಬೋದು. So thank you so much ಎಲ್ರಿಗೂ, ಯಾರು ನನ್ನ ಹೆಲ್ತ್ ಬಗ್ಗೆ ಕಾಳಜಿ ವಹಿಸಿ ನನ್ನ ಹೆಲ್ತ್ ಬಗ್ಗೆ ಹೇಳ್ತಿದ್ರೆ. ತುಂಬ ಜನ ಈ ರೀತಿ ಮಾಡಿ, ಈ ರೀತಿ ಮಾಡಿ ಸರ್, ಈ ರೀತಿ ಮಾಡ್ಕೊಳ್ಳಿ, ಹೆಲ್ತ್ ನೋಡ್ಕೊಳ್ಳಿ ಅಂತ ತುಂಬ ಜನ ಕಮೆಂಟ್ಸ್ ಎಲ್ಲ ಹಾಕ್ತಾಯಿದ್ರು. ಮೊದಲು ತುಂಬ ಜನರಿಗೆ ಗೊತ್ತಿರ್ಬೋದು, because ನಾನು ಲೈವ್ ಮಾಡ್ತಿರುವಾಗ ನಾನು ಹೆಲ್ತ್ ಬಗ್ಗೆ ಹೇಳ್ಕೊಂಡೆ ತುಂಬ ಸರಿ ಮಾತಾಡಿದ್ದೀನಿ. ಸೊ ಹಾಗಾಗಿ ಅವರೆಲ್ಲ ನನಗೆ ಈ ರೀತಿ ಮಾಡಿ, ಈ ರೀತಿ ಮಾಡಿ ಅಂತ ಹೇಳ್ತಿದ್ರು. ಸೊ ಎಲ್ಲರಿಗೂ ಧನ್ಯವಾದ. ನಿಮ್ಮ ಆಶೀರ್ವಾದದಿಂದ ನನಗೆಲ್ಲ ಹೆಲ್ತ್ ಕ್ಲಿಯರ್ ಆಗಿದೆ, ನಾನು ಹ್ಯಾಪಿ ಆಗಿದ್ದೀನಿ ಈಗ. ಸೊ ನಿಮಗೂ ಏನಾದರೂ ಈ ರೀತಿ ಸ್ಟೋನ್ಸ್ ಬಗ್ಗೆ ಇಶ್ಯೂ ಇದ್ದರೆ ಬೇಕು ಅಂದರೆ ಕಾಂಟ್ಯಾಕ್ಟ್ ಮಾಡ್ತೀನಿ ಅಂದರೆ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಹೋಮಿಯೋಪತಿಕ್ ಈ ಮೆಡಿಸಿನ್ಸ್ ಇವರೆಲ್ಲ ಕೊಡ್ತಾರೆ. ಸೊ ಇದೇ ಹೇಳಬೇಕು, ಒಂದು ಅಪ್ಡೇಟ್ ಮಾಡಬೇಕು, because ಯಾರಿಗಾದರೂ ಈ ರೀತಿ ಇಶ್ಯೂ ಇದ್ದರೆ ಅವರಿಗೂ ಹೆಲ್ಪ್ ಆಗುತ್ತೆ ಅನ್ನೋ ಉದ್ದೇಶಕ್ಕೆ ಈ ವಿಡಿಯೋ ಮಾಡಿದ್ದೀನಿ. ಸೊ ಇಂಥ ಚಾನಲ್ ಮೇಲೆ ಇಂಥದ್ದೆಲ್ಲ ವಿಡಿಯೋಸ್ ಹಾಕ್ತಿದ್ದೀರಾ ಅಂತ ಅನ್ಕೋಬೋದು, ಬಟ್ ಯಾರಿಗಾದರೂ ಹೆಲ್ಪ್ ಆಗುತ್ತೆ ಅನ್ನೋ ಉದ್ದೇಶ ಅಷ್ಟೇ. ಸೊ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಏನಾದರೂ ಸಮಸ್ಯೆ ಇದ್ದರೆ ಕಮೆಂಟ್ ಹಾಕಿ. ಧನ್ಯವಾದ ಸ್ನೇಹಿತರೆ.